ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನ ಎಂಬತ್ತ ಏಳನೇ ನುಡಿ ಸಂಚಿಕೆಯಲ್ಲಿ ಶರಣ ಗೋರಕ್ಷಕರ ವಚನಗಳ ವಿಚಾರವನ್ನು ಅರಿಯೋಣ. ಸಮಗ್ರ ವಚನ ಸಂಪುಟ ಏಳರಲ್ಲಿ ಡಾಕ್ಟರ್ ಎಸ್ ವಿದ್ಯಾಶಂಕರರವರು ಗೋರಕ್ಷಕರ ಹನ್ನೊಂದು ವಚನಗಳನ್ನು ಸಂಪಾದಿಸಿದ್ದಾರೆ. ಗೋರಕ್ಷಕರು ಅಲ್ಲಮ ಪ್ರಭುವಿನ ಸಮಕಾಲೀನರು. ಇವರು ಗೋವುಗಳನ್ನು ನೋಡಿಕೊಳ್ಳುವುದು ಮತ್ತು ಗೋವುಗಳನ್ನು ರಕ್ಷಿಸುವಂತಹ ಕಾಯಕವನ್ನು ಮಾಡುತ್ತಿದ್ದರೆಂದು, ಹಾಗಾಗಿ ಇವರಿಗೆ ಗೋರಕ್ಷಕ ಎನ್ನುವ ಹೆಸರು ಬಂದಿದೆ ಎಂದು ಊಹಿಸಲಾಗಿದೆ. ಇವರ ಮೂಲ ಹೆಸರು ಗೋರಖನಾಥ ಎಂದಿತ್ತೆಂದು, ಇವರು ನಾಥ ಪಂಥದವರೆಂದು ತಿಳಿದುಬರುತ್ತದೆ. ಉತ್ತರ ಕರ್ನಾಟಕದ ಪಟ್ಟದಕಲ್ಲು ಇವರ ಜನ್ಮಸ್ಥಳವೆಂದು ಅಲ್ಲಿನ ಶಿಲಾಶಾಸನಗಳು ತಿಳಿಸುತ್ತವೆ. ಇವರ ಗುರುಗಳು ಮಚ್ಚೇಂದ್ರನಾಥರೆಂದು, ಇವರಿಂದ ಇವರು ಬಾಲ್ಯದಿಂದಲೇ ಗತಿಸ್ತಂಭ, ಜಿಹ್ವಾಸ್ತಂಭ ಹೀಗೆ ಮೊದಲಾದ ರಸವಿದ್ಯೆಗಳನ್ನು ಕಲಿತು ಕಠಿಣವಾದ ಸಾಧನೆ ಮಾಡಿ ತಮ್ಮ ದೇಹವನ್ನು ವಜ್ರ ದೇಹವನ್ನಾಗಿ ಮಾಡಿಕೊಂಡಿದ್ದರೆಂದು ತಿಳಿದುಬರುತ್ತದೆ. ಚಾಮರಸರು ಬರೆದಂತಹ ಪ್ರಭುಲಿಂಗ ಲೀಲೆಯಲ್ಲಿ ಅಲ್ಲಮ ಹಾಗೂ ಗೋರಕ್ಷಕರ ಭೇಟಿಯ ಪ್ರಸಂಗ ಅತ್ಯಂತ ಸ್ವಾರಸ್ಯವಾಗಿ ಚಿತ್ರಿಕೊಂಡಿರುವುದನ್ನು ನಾವು ಕಾಣಬಹುದಾಗಿದೆ. ಇದನ್ನು ಶೂನ್ಯ ಸಂಪಾದನೆಯಲ್ಲೂ ಕೂಡ ಕಾಣಬಹುದು.
ವಜ್ರದೇಹಿಯಾದಂತಹ ಗೋರಕ್ಷಕರು ತನ್ನನ್ನು ಈ ಲೋಕದಲ್ಲಿ ಯಾರೂ ಕೂಡ ಗೆಲ್ಲಲಾರರು ಎನ್ನುವ ಗರ್ವವಿರುತ್ತದೆ. ಅಲ್ಲಮ ಪ್ರಭುಗಳು ಶ್ರೀಶೈಲಕ್ಕೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಗೋರಕ್ಷಕರನ್ನು ಕಂಡು ಅವರಲ್ಲಿ ಮನೆ ಮಾಡಿರುವಂತಹ ಭ್ರಮೆಯನ್ನು ಹೋಗಲಾಡಿಸಿ, ವಜ್ರ ಶರೀರ ಅದು ದೇಹ ಸಿದ್ಧಿಯೇ ಹೊರತು ಆಧ್ಯಾತ್ಮಿಕ ಸಿದ್ಧಿಯಲ್ಲ ಎನ್ನುವಂತಹ ನಿಜದ ನೆಲೆಯನ್ನು ತಿಳಿಸಬೇಕೆಂದು ಅವರಿಗೆ ಉಪದೇಶ ಮಾಡಲು ಗೋರಕ್ಷಕರನ್ನು ಕಾಣಲು ಹೋಗುತ್ತಾರೆ. ಗೋರಕ್ಷಕರಿಗೆ ತನ್ನ ಶರೀರದ ಬಗ್ಗೆ ಅಪಾರವಾದಂತಹ ಅಭಿಮಾನವಿರುತ್ತದೆ. ಅಲ್ಲಮ ಪ್ರಭುಗಳಿಗೆ ಖಡ್ಗವನ್ನು ಕೊಟ್ಟು ತೆಗೆದುಕೊಳ್ಳಿ, ಇದರಿಂದ ನನ್ನ ದೇಹಕ್ಕೆ ಒಡೆಯಿರಿ ಎನ್ನುತ್ತಾರೆ. ಅಲ್ಲಮ ಪ್ರಭುಗಳವರು ಖಡ್ಗವನ್ನು ಪಡೆದುಕೊಂಡು ಗೋರಕ್ಷಕರ ದೇಹಕ್ಕೆ ಹೊಡೆದಾಗ ಅದು ಠಣಾರೆಂದು ಶಬ್ದ ಮಾಡುತ್ತಾ ಹಿಂದಕ್ಕೆ ಸಿಡಿದು ಬರುತ್ತದೆ. ಗೋರಕ್ಷಕರು ಅತ್ಯಂತ ಹೆಮ್ಮೆಯಿಂದ, ನೋಡಿದಿರಾ ನನ್ನ ಕಾಯಸಿದ್ಧಿಯನ್ನು, ಇಂತಹ ಸಿದ್ಧಿ ನಿಮ್ಮಿಂದ ಸಾಧ್ಯವಿದೆಯೇ ಎಂದು ಅಲ್ಲಮರನ್ನ ಗರ್ವದಿಂದ ಪ್ರಶ್ನೆ ಮಾಡುತ್ತಾರೆ. ಆಗ ಅಲ್ಲಮರು ಅದೇ ಖಡ್ಗವನ್ನು ಗೋರಕ್ಷಕರಿಗೆ ಕೊಟ್ಟು, ತೆಗೆದುಕೊಳ್ಳಿ, ಈಗ ನನ್ನ ದೇಹಕ್ಕೆ ಹೊಡೆಯಿರಿ ಎನ್ನುತ್ತಾರೆ. ಗೋರಕ್ಷಕರು ಖಡ್ಗದಿಂದ ಅಲ್ಲಮರ ದೇಹಕ್ಕೆ ಹೊಡೆಯುತ್ತಾರೆ. ಅದು ಅವರ ದೇಹಕ್ಕೆ ಸ್ಪರ್ಶಿಸಲೇ ಇಲ್ಲ. ಕೇವಲ ಬಯಲಿನಲ್ಲಿ ಖಡ್ಗವನ್ನು ಬೀಸಿದಂತಾಗುತ್ತದೆ, ದೇಹಕ್ಕೆ ಅದು ಸೋಂಕಲೇ ಇಲ್ಲ. ಇದನ್ನು ಗಮನಿಸಿದಂತಹ ಗೋರಕ್ಷಕರಿಗೆ ತನ್ನ ದೇಹದ ಮೇಲಿನ ವ್ಯಾಮೋಹ ಅಳಿಯುತ್ತದೆ. ಅಲ್ಲಮರ ಕಾಯಸಿದ್ಧಿಯನ್ನು ನೋಡಿ ಆಶ್ಚರ್ಯಚಕಿತರಾಗುತ್ತಾರೆ. ಇದು ನಿಜವಾದ ವಿದ್ಯೆ ಎಂದು ಭಾವಿಸುತ್ತಾರೆ. ಅಲ್ಲಮ ಪ್ರಭುಗಳವರ ಪಾದಗಳಿಗೆ ಶರಣನ್ನು ಸಲ್ಲಿಸುತ್ತಾರೆ. ಆಗ ಅಲ್ಲಮರು ಹೇಳುತ್ತಾರೆ, ಕಾಯ ಬಲಿದರೆ ಮಾಯ ಬಲಿಯುವುದು, ಮಾಯ ಬಲಿದರೆ ಛಾಯೆ ಬಲಿಯುವುದು, ಕಾಯ ಮಾಯ ಛಾಯೆ ಬಲಿದರೆ ಸಿದ್ಧತನವಲ್ಲ. ಕಾಯ ಮಾಯ ಛಾಯೆಯಿಂದಾಗಿನ ದಾಯವನ್ನು ಕಳೆದಿಡದಾದ ಉಳಿದನಾದಡೆ ರಾಯನಾಥನು ಸಿದ್ಧರಲ್ಲಿ, ರಾಯನಾಥನು ಸಿದ್ಧರಲ್ಲಿ ಎಂದು ಉಪದೇಶ ಮಾಡುತ್ತಾರೆ. ಹೀಗೆ ಹೇಳುವ ಮೂಲಕ ದೇಹವನ್ನು ಬಲಿಯುವಂತೆ ಮಾಡಿದರೆ ಅದರಿಂದ ದೇಹವು ಮಾಯಾ ಮೋಹಕ್ಕೆ ಒಳಗಾಗುತ್ತದೆ ಎನ್ನುತ್ತಾರೆ ಅಲ್ಲಮರು. ಹಾಗೆಯೇ ಯಾವಾಗ ಮಾಯೆ ಮೋಹ ಈ ದೇಹದಲ್ಲಿ ಹೆಚ್ಚಾಗುತ್ತದೋ ಆಗ ಆ ದೇಹವೇ ಆ ಛಾಯೆಯಲ್ಲಿ, ಅಂದರೆ ಆ ನೆರಳಿನಲ್ಲೇ ಬದುಕುತ್ತದೆ.
ಆಧ್ಯಾತ್ಮಿಕ ಸಿದ್ಧಿ ಆಗ ದೇಹದಿಂದ ಸಾಧ್ಯವಾಗಲು, ಆ ಕಡೆ ಸಾಗಲು ಅದೇಗೆ ಬಿಡುತ್ತದೆ? ಹಾಗಾಗಿ ದೇಹವನ್ನು ಚೆನ್ನಾಗಿ ಸಾಕಿ ಅದನ್ನು ಬಲಿಯುವಂತೆ ಮಾಡಬಾರದು. ಕೇವಲ ದೇಹವಿರುವುದು ಆಧ್ಯಾತ್ಮಿಕ ಸಾಧನೆಗೆ ಮಾತ್ರ ಎಂದು ಹೇಳುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ನಿನ್ನ ಮನ, ಬುದ್ಧಿ, ಚಿತ್ತ, ಪ್ರಾಣ ಹೀಗೆ ಇವೆಲ್ಲವೂ ನಿನ್ನ ಕಾಯವಲ್ಲ. ನಿನ್ನ ಅರಿವು ಅದು ಕಾಯವಲ್ಲ. ಕಾಯ ಸಿದ್ಧಿ ಅದು ಭವಾರಣ್ಯಕ್ಕೆ ಕೊಂಡೊಯ್ಯುವಂತಹ ಯೋಗ, ಅದು ಯೋಗವಲ್ಲ. ಅವರು ಹೇಳುತ್ತಾರೆ, ನಾರು ಬೇರಿನ ಕುಟಿಲ ಕುಹಕದ ಕಪಟದ ಯೋಗವಲ್ಲದು ನಿಲ್ಲಿರೋ. ಕಾಯ ಸಮಾಧಿ, ಕರಣ ಸಮಾಧಿ, ಜೀವ ಸಮಾಧಿ ಅದು ಯೋಗವಲ್ಲದು ನಿಲ್ಲಿರೋ. ನಿಜ ಸಹಜ ಸಮಾಧಿ ಅದುವೇ ಗುಹೇಶ್ವರ ಕಾಣಿರೋ, ಅದುವೇ ಗುಹೇಶ್ವರ ಕಾಣಿರೋ ಎಂದು ಹೇಳುತ್ತಾರೆ. ಹೀಗೆ ಹೇಳುವ ಮೂಲಕ ಇದ್ದು ಇಲ್ಲದಂತೆ ಇರುವುದೇ ಅದುವೇ ಯೋಗ ಎನ್ನುತ್ತಾರೆ. ಯೋಗ, ಅಭ್ಯಾಸ, ಸಾಧನೆ, ಧ್ಯಾನ, ಧಾರಣ, ಸಮಾಧಿ, ತಪ, ನೇಮ, ನಿತ್ಯಾರ್ಚನೆ, ಪೂಜೆ, ಭಕ್ತಿ, ಜ್ಞಾನ, ವೈರಾಗ್ಯ, ಕರ್ಮ ಇವುಗಳ ಹಂಗು ಇಲ್ಲದ ನಿಸ್ಸೀಮ ನಿರಾಭಾರಿ ನಮ್ಮ ಗುಹೇಶ್ವರ ಅದುವೇ ಯೋಗ ಎನ್ನುತ್ತಾರೆ. ಕಾಯಸಿದ್ಧಿ ಅದು ಸಿದ್ಧಿಯಲ್ಲ, ಕರಣಗಳ ಸಿದ್ಧಿಯಾಗಬೇಕು, ಅದುವೇ ಯೋಗ ಎನ್ನುವುದನ್ನು ಗೋರಕ್ಷಕರಲ್ಲಿ ಮೂಡಿಸುತ್ತಾರೆ. ಶೂನ್ಯ ಸಂಪಾದನೆಯಲ್ಲಿ ಈ ಪ್ರಸಂಗ ಬಹಳ ಚೆನ್ನಾಗಿ ಮೂಡಿಬಂದಿರುವುದನ್ನು ನಾವು ಶೂನ್ಯ ಸಂಪಾದನೆಯ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಗೋರಕ್ಷಕರು ನಂತರದಲ್ಲಿ ವಚನಗಳನ್ನು ಬರೆದಿರಬಹುದು ಎಂದು ತಿಳಿಯಲಾಗಿದೆ. ಅವರ ವಚನಗಳಲ್ಲಿ ಎರಡು ಬೆಳಗಿನ ವಚನಗಳಿದ್ದು ಇವುಗಳಿಗೆ ಅನುಭಾವಿಕರ ಅನುಭವ ಬೆರೆಸಬೇಕಾಗಿದೆ. ಉನ್ನಿಳಿದ ಇನ್ನು ಉಳಿದಂತಹ ವಚನಗಳಲ್ಲಿ ಲೋಕಜ್ಞಾನದ ಬಗ್ಗೆ ನಮಗೆ ತಿಳಿಸಿರುವುದನ್ನು ನಾವು ಕಾಣುತ್ತೇವೆ. ಅವರ ಕೆಲವೇ ಕೆಲವು ವಚನಗಳಲ್ಲಿ ಅವರ ವಿಚಾರವನ್ನು ಅರಿಯಲು ಪ್ರಯತ್ನ ಮಾಡೋಣ. ಒಂದು ಸರಳ ವಚನದಿಂದ ಪ್ರಾರಂಭ ಮಾಡೋಣ. ಅವರು ಹೇಳುತ್ತಾರೆ, ಅರಿವನ್ನಕ್ಕೂ ಭೃತ್ಯಾಚಾರಿ ಮೀರಿ ಮಿಕ್ಕು ಶರಣಪಥವ ಸೋಂಕು ತಾನಾಗಿದ್ದ ಸುಖವು ಕೆಡುವನ್ನಕ್ಕ ಪ್ರಾಣಲಿಂಗಿ ಕೊಡಲಿಲ್ಲ ಕೂಡಲಿಲ್ಲ ಲಿಂಗಪ್ರಾಣಿಯಾದವಂಗೆ ಸಿದ್ಧ ಸೋಮನಾಥ ಲಿಂಗದಲ್ಲಿ ಅರುಹಿ ನವಗ್ರಹ ಕಾಣ ಅರುಹಿ ನವಗ್ರಹ ಕಾಣ.
ಇಲ್ಲಿ ಗೋರಕ್ಷಕರು ಹೇಳುತ್ತಾರೆ, ಯಾರಲ್ಲಿ ಅರಿವು ಇರುತ್ತದೋ ಅವ ಮಾತ್ರ ಭೃತ್ಯಾಚಾರಿ ಎನ್ನಬಹುದು. ಇಲ್ಲಿ ಅರಿವು ಎಂದರೆ ಸುಜ್ಞಾನದಂತೆ ಕ್ರಿಯೆ ಇರುವುದು. ಒಂದೆಡೆ ಚನ್ನಬಸವಣ್ಣನವರು ಹೇಳುತ್ತಾರೆ, ಪರಸ್ತ್ರೀಯರ ಮೋಹಿಸಬಾರೆಂಬುದೇ ಜ್ಞಾನ, ಅದರಂತೆ ಅನುಸರಿಸಿ ಆಚರಿಸುವೆ ಸುಜ್ಞಾನ, ಅದುವೇ ಅರಿವು ನೋಡ ಎನ್ನುತ್ತಾರೆ. ಎಂತಹ ಮಾತು! ಒಂದೆಡೆ ಅಲ್ಲಮರು ಕೂಡ ಹೇಳುತ್ತಾರೆ, ಅರಿವುಳ್ಳಾತನೇ ಜಂಗಮ, ಅರಿವಿಲ್ಲದವ ವೇಷಧಾರಿ ನೋಡ ಎಂದು ಬಿಡುತ್ತಾರೆ. ಹಾಗಾಗಿ ಗೋರಕ್ಷಕರು ಅರಿವಿಲ್ಲದವ ಭೃತ್ಯಾಚಾರಿಯಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಅರಿವಿದ್ದವ ಮಾತ್ರ ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಎನ್ನುವ ವಾಕ್ಯದಲ್ಲಿ ಲೀನನಾಗಬಲ್ಲ. ಇಲ್ಲವಾದಲ್ಲಿ ಅವನಲ್ಲಿ ಅಹಂಕಾರ ಮೂಡಿ ಅದರಲ್ಲಿ ಮುಳುಗಿ ತಾನೇ ಹಿರಿಯ ಎನ್ನ ಭಾವದಲ್ಲಿ ಇರುತ್ತಾನೆ ಎಂದು ಬಿಡುತ್ತಾರೆ. ಅಹಂಕಾರ ಭೃತ್ಯಾಚಾರದ ವೈರಿ ಎನ್ನಬಹುದು. ಪಂಚ ಆಚಾರಗಳಾದಂತಹ ಸದಾಚಾರ, ಶಿವಾಚಾರ, ಲಿಂಗಾಚಾರ, ಗಣಾಚಾರ ಮತ್ತು ಭೃತ್ಯಾಚಾರಗಳಲ್ಲಿ ಭೃತ್ಯಾಚಾರಿಯಾಗಿರುವುದು ಬಹಳ ಕಷ್ಟ. ಇದನ್ನು ಸಾಧಿಸಲು ಅರಿವು ಬಹಳ ಮುಖ್ಯ ಎನ್ನುವುದು ಗೋರಕ್ಷಕರ ವಿಚಾರವಾಗಿದೆ. ಗೋರಕ್ಷಕರಿಗೆ ಅಲ್ಲಮ ಪ್ರಭುಗಳು ಬಿತ್ತಿದ ಸುಜ್ಞಾನದ ಬೀಜ ಬೆಳೆದು ಪ್ರಕಾಶಮಾನವಾಗಿ ಬೆಳೆದಿದೆ ಎನ್ನಬಹುದು. ವಚನದಲ್ಲಿ ಮುಂದೆ ಹೋಗಿ ಹೇಳುತ್ತಾರೆ, ಶರಣರ ಪಥದಲ್ಲಿ ನಡೆದು ನುಡಿದು ಅದರಲ್ಲಿ ಬೆರೆತು ಅದರ ಸೋಂಕಿನಲ್ಲಿ ಇದ್ದು ತನ್ನ ದೇಹ ಸುಖವ ಮರೆತು ಶರಣ ಪಥದಲ್ಲಿ ಲೀನಗೊಂಡವ ಮಾತ್ರ ಪ್ರಾಣಲಿಂಗಿ ಎಂದು ಬಿಡುತ್ತಾರೆ. ಉಸಿರು ಉಸಿರಲ್ಲಿ ಭಗವಂತನ ಗುಣಗಳನ್ನು ಲೀನಗೊಂಡವ ಮಾತ್ರ ಪ್ರಾಣಲಿಂಗಿಯಾಗಬಲ್ಲ. ಆ ವ್ಯಕ್ತಿ ಮಾತ್ರ ಶರಣಪಥದಲ್ಲಿ ಸಾಗಬಲ್ಲವನಾಗಿರುತ್ತಾನೆ ಎನ್ನುತ್ತಾರೆ ಗೋರಕ್ಷರು. ಅದನ್ನೇ ಅವರ ವಚನದ ಅಂತಿಮದಲ್ಲಿ ಹೇಳುತ್ತಾರೆ, ಕೊಡಲಿಲ್ಲ ಕೂಡಲಿಲ್ಲ ಲಿಂಗ ಪ್ರಾಣಿಯಾದವಂಗೆ. ಹೀಗೆ ಹೇಳುವ ಮೂಲಕ ಲಿಂಗ ಪ್ರಾಣಿಯಾದವಂತವನು ಅಂದರೆ ಭಗವಂತನ ಗುಣಗಳು ಲೀನವಾದವಂಗೆ ಏನನ್ನು ಕೊಡಲು ಸಾಧ್ಯವಿಲ್ಲ, ಕೂಡಲೂ ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಏಕೆಂದರೆ ಆತ ನಿತ್ಯ ತೃಪ್ತ ಎನ್ನುತ್ತಾರೆ. ಹೀಗೆ ಗೋರಕ್ಷಕರು ಭೃತ್ಯಾಚಾರ್ಯ ಗುಣಗಳನ್ನು, ಪ್ರಾಣಲಿಂಗ ಎತ್ತರದ ಸ್ತರವನ್ನು, ಅವನ ಮೌಲ್ಯವನ್ನು ವಚನದ ಮೂಲಕ ಸಾರಿದ್ದಾರೆ. ಮತ್ತೊಂದು ವಚನದ ವಿಚಾರದೆಡೆಗೆ ಸಾಗೋಣ. ವಚನ ಹೀಗಿದೆ: ಅವಧಿ ಜ್ಞಾನ, ಅಂತರಿಕ್ಷ ಜ್ಞಾನ, ಪವನ ಜ್ಞಾನ, ಪರಸ್ವರೂಪ ಜ್ಞಾನ, ಪರಬ್ರಹ್ಮ ಜ್ಞಾನ, ಪರತತ್ವ ಜ್ಞಾನ, ಸ್ವಯಜ್ಞಾನ, ಸ್ವಾನುಭಾವ ಜ್ಞಾನ, ಸರ್ವ ಪರಿಪೂರ್ಣ ಜ್ಞಾನ, ದಿವ್ಯ ಜ್ಞಾನವೆಂದು ಸಂಕಲ್ಪಿಸುವಾಗ ಆ ಆತ್ಮಕ್ಕೆ ಅದು ನಿಜವೋ, ಅದರ ಪರಿಭ್ರಮಣವೋ? ಸಕಲ ಶಸ್ತ್ರಗಳಿಂದ ಕಡಿವಡದಂಗ ಆತ್ಮ ಬಿಡುವಲ್ಲಿ ಹಲವು ಶಸ್ತ್ರದ ಭೇದವೋ, ಅಂಗದ ಆಯದ ಗಾಯದ ಭೇದವೋ ಎಂಬುದ ತಿಳಿದು ಪದ ಪದಾರ್ಥಗಳ ಲಕ್ಷಿಸಿ ನಿರೀಕ್ಷಿಸಿ ಆರೋಪಿಸಬೇಕು. ಒಂದು ವಿಶ್ವವಾದಲ್ಲಿ ವಿಶ್ವ ಒಂದಾದಲ್ಲಿ ಉಭಯದಲ್ಲಿ ನಿಂದು ತಿಳಿದಲ್ಲಿ ಗೋರಕ್ಷ ಪಾಲಕ ಮಹಾಪ್ರಭು ಸಿದ್ಧ ಸೋಮನಾಥ ಲಿಂಗವು ಒಂದೆನಬೇಕು ಒಂದೆನಬೇಕು. ವಚನ ದೊಡ್ಡದಿದೆ, ಮತ್ತೊಮ್ಮೆ ಕೇಳಿಸಿಕೊಳ್ಳಿ. ಇಲ್ಲಿ ಗೋರಕ್ಷಕರು ಹಲವು ಜ್ಞಾನದ ಬಗ್ಗೆ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದೊಂದು ಜ್ಞಾನದ ಬಗ್ಗೆ ನಾವು ಗಮನಿಸಿದಾಗ ಗೋರಕ್ಷಕರಿಗೆ ಅದೆಷ್ಟೊಂದು ಜ್ಞಾನದ ಅರಿವಿತ್ತು ಎನಿಸುತ್ತದೆ. ಪ್ರಸ್ತುತ ಸಂದರ್ಭದಲ್ಲಿ Kannada ದಲ್ಲಿ ಇಂತಹ ಪದಗಳಿದೆಯಾ ಎಂದು ಆಶ್ಚರ್ಯಪಡಬೇಕಾಗುತ್ತದೆ. ಒಂದೊಂದೇ ಜ್ಞಾನದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯಲು ಪ್ರಯತ್ನ ಮಾಡೋಣ. ಅವಧಿ ಜ್ಞಾನ ಎಂದರೆ ಜೈನ ಧರ್ಮ ಗ್ರಂಥಗಳಲ್ಲಿ ಇದರ ಉಲ್ಲೇಖವಿದೆ. ಇದೊಂದು ಅಂತಃಪ್ರಜ್ಞೆಯಿಂದ ಬರುವಂತಹ ನೇರ ಜ್ಞಾನವಾಗಿದೆ. ಈ ನೇರ ಜ್ಞಾನವಿರುವಂತಹ ವ್ಯಕ್ತಿ ಒಂದು ಸೀಮಿತ ಪ್ರದೇಶದ ಒಳಗಿರುವ ವಸ್ತುವನ್ನು ಗುರುತಿಸಿ ಹೇಳಬಲ್ಲಂತಹ ಶಕ್ತಿಯನ್ನು ಹೊಂದಿರುತ್ತಾನೆ ಎನ್ನುತ್ತಾರೆ ಅವಧಿ ಜ್ಞಾನದ ತಿಳುವಳಿಕೆ ಇರುವವರ ಬಗ್ಗೆ. ಇನ್ನು ಅಂತರಿಕ್ಷ ಜ್ಞಾನ ಎಂದರೆ ಆಕಾಶದಲ್ಲಿರುವಂತಹ ಗ್ರಹ, ನಕ್ಷತ್ರ, ಮೋಡ, ಮಳೆ, ವಾತಾವರಣ, ಹೀಗೆ ಇದರ ಬಗೆಗಿನ ಜ್ಞಾನವನ್ನು ಅರಿಯುವುದೇ ಆಗಿದೆ. ಇನ್ನು ಪವನ ಜ್ಞಾನ, ಇದು ವಾತಾವರಣದಲ್ಲಿರುವಂತಹ ಗಾಳಿಯ ಶಕ್ತಿ, ಅದರಲ್ಲಿರುವಂತಹ ಆಮ್ಲಜನಕದ ಪ್ರಮಾಣ, ಗಾಳಿಯ ಬೀಸುವ ದಿಕ್ಕು, ಅದರಿಂದ ಮಳೆಯಲ್ಲಿ ಆಗುವಂತಹ ವ್ಯತ್ಯಾಸ, ಹೀಗೆ ಅನೇಕ ವಿಷಯಗಳ ಬಗ್ಗೆ ಅರಿವುಳ್ಳ ಅಥವಾ ಪವನಜ್ಞಾನಿ. ಇನ್ನು ಪರಸ್ವರೂಪ ಜ್ಞಾನಿ ಎಂದರೆ ಭಗವಂತನ ಸ್ವರೂಪ ಹೇಗಿದೆ, ಅವ ನಿರಾಕಾರ, ನಿರ್ಗುಣಿ, ನಿರ್ದೇಹಿ, ಹೀಗೆ ಅರಿವುಳ್ಳಂತಹ ಜ್ಞಾನ. ಆ ಜ್ಞಾನವನ್ನು ಸ್ವರೂಪತ್ವದಿಂದ ತೋರಿಸುವಂತಹ ಜ್ಞಾನ ಪರಸ್ವರೂಪ ಜ್ಞಾನ.
ಹಿಂದೂ ತತ್ವಶಾಸ್ತ್ರದಲ್ಲಿ ಸರ್ವೋಚ್ಚ ಸತ್ಯವನ್ನು ಅರಿಯುವುದನ್ನೇ ಪರಬ್ರಹ್ಮಜ್ಞಾನವೆನ್ನಲಾಗಿದೆ. ಜಗತ್ತಿನ ಅಂತಿಮ ಮೂಲತತ್ವವನ್ನು ಅರಿಯುವುದೇ ಪರತತ್ವಜ್ಞಾನವಾಗಿದೆ. ಈ ಜ್ಞಾನವು ಇಂದ್ರಿಯ, ಮನ, ಬುದ್ಧಿ, ಜ್ಞಾನ ಇವುಗಳಿಗೆ ಮೀರಿದಂತಹ ಜ್ಞಾನವಾಗಿದ್ದು ಅಂತಿಮ ಸತ್ಯದ ದರ್ಶನವಾಗಿದೆ ಪರತತ್ವಜ್ಞಾನ. ಇನ್ನು ಸ್ವಯಜ್ಞಾನ, ಸ್ವಾನುಭಾವ ಜ್ಞಾನ, ಸರ್ವ ಪರಿಪೂರ್ಣ ಜ್ಞಾನ, ದಿವ್ಯ ಜ್ಞಾನ ಇವುಗಳ ಬಗ್ಗೆ ಸಂಕ್ಷಿಪ್ತ ಪದಗಳ ಮೂಲಕ ತಿಳಿಸುವುದಾದಲ್ಲಿ ಸಹಜವಾಗಿ ಪಡೆದಂತಹ ಪಾಂಡಿತ್ಯ ಜ್ಞಾನ, ಅನುಭವದಿಂದ ಪಡೆದ ಸ್ವಾನುಭಾವ ಜ್ಞಾನ, ಇವೆರಡರಿಂದಲೂ ಪಡೆದಂತಹ ಪರಿಪೂರ್ಣ ಜ್ಞಾನ, ಭಗವಂತನ ಕೃಪೆಯಿಂದ ಅವನಿಂದ ಪಡೆದಂತಹ ಬೆಳಕಿನ ಜ್ಞಾನ, ಅದುವೇ ದಿವ್ಯ ಜ್ಞಾನ. ಹೀಗೆ ಅನೇಕ ಜ್ಞಾನಗಳನ್ನು ಪಡೆದಿರಬಹುದು ಎನ್ನುತ್ತಾರೆ. ಆದರೆ ಆ ಜ್ಞಾನದಿಂದ ಆತ್ಮ ಸಾಕ್ಷಾತ್ಕಾರವಾಗಬೇಕೇ ಹೊರತು ಬರೀ ಜ್ಞಾನವಾದಲ್ಲಿ ಅದರಿಂದ ಏನು ಪ್ರಯೋಜನ ಎಂದು ಬಿಡುತ್ತಾರೆ. ಹಾಗಾಗಿ ಆತ್ಮ ಸಾಕ್ಷಾತ್ಕಾರವನ್ನು ಒಳಗೊಂಡಂತಹ ಜ್ಞಾನ ನಮ್ಮ ಜ್ಞಾನವಾಗಬೇಕು ಎನ್ನುತ್ತಾರೆ. ಹೇಗೆ ದೇಹದ ಅಂಗವನ್ನು ಅನೇಕ ಶಸ್ತ್ರಗಳನ್ನು ಬಳಸಿ ಶಸ್ತ್ರಕ್ರಿಯೆಗೆ ಒಳಪಡಿಸಿದರೂ ಆತ್ಮ ದೇಹವನ್ನು ಬಿಡುವಾಗ ಅದರೊಡನೆ ಅಂಗದ ಸಂಬಂಧವಿರದು, ಅಂಗಕ್ಕಾದ ಗಾಯಕ್ಕೂ ಕೂಡ ಸಂಬಂಧವಿರದು ಎಂದು ಹೇಳುವ ಮೂಲಕ ಆತ್ಮಕ್ಕೂ ಕಾಯಕ್ಕೂ ಸಂಬಂಧವಿಲ್ಲ ಎಂದು ಬಿಡುತ್ತಾರೆ. ಆತ್ಮದ ಸ್ಥಳ ದೇಹವಾಗಿರಬಹುದು, ಆತ್ಮ ಬಿಡುವಾಗ ದೇಹಕ್ಕೂ ಆತ್ಮಕ್ಕೂ ಸಂಬಂಧವಿಲ್ಲ ಎನ್ನುತ್ತಾರೆ. ಅದೇ ರೀತಿ ವಿಶ್ವದಲ್ಲಿರುವಂತಹ ಎಲ್ಲ ವಸ್ತುಗಳು ಬೇರೆ ಬೇರೆಯಾಗಿ ಕಂಡುಬಂದಿದ್ದರೂ ವಿಶ್ವವೆಲ್ಲ ಒಂದೇ ಎನ್ನುತ್ತಾರೆ. ಇದನ್ನು ತಿಳಿದು ಯಾರು ಅರಿತು ನಡೆಯುತ್ತಾರೋ ಅವರಿಗೆ ಭಗವಂತನೊಬ್ಬನೇ ಎಂದು ತಿಳಿಯುತ್ತದೆ ಎಂದು ಹೇಳುವ ಮೂಲಕ ಗೋರಕ್ಷಕರು ಎಲ್ಲ ಜ್ಞಾನದ ಅರಿವಿದ್ದರೂ ಕೂಡ ಭಗವಂತನೊಬ್ಬನೇ, ನಿತ್ಯ ಸತ್ಯ ನಿಜತ್ವ ಒಂದೇ ಎನ್ನುವ ಅರಿವಿಲ್ಲದಿದ್ದರೆ ಯಾವ ಪ್ರಯೋಜನವೂ ಇಲ್ಲ ಎನ್ನುವ ನಿಜದರಿವನ್ನು ಈ ವಚನದ ಮೂಲಕ ಯಮಗೆ ತಿಳಿಸಿದ್ದಾರೆ. ಹೀಗೆ ತಿಳಿಸುವ ಮೂಲಕ ಗೋರಕ್ಷಕರು ಅತ್ಯಂತ ಉನ್ನತೀಯವಾದಂತಹ ಚಿಂತನೆಯನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಮತ್ತೊಂದು ವಚನದ ವಿಚಾರದೆಡೆಗೆ ಸಾಗೋಣ. ವಚನ ಹೀಗಿದೆ: ಆವ ಬಗೆ ಭಾವ ಬಲ್ಲತನ ಅಳವಟ್ಟಲ್ಲಿ ರಾಗ ವಿರಾಗವೆಂಬುದಿಲ್ಲ. ಸುಖ ಸುಮ್ಮಾನ ರುಜೆ ರೋಗ ತಾಗು ನಿರೋಧ ಇವುಗಳು ಬಂದಲ್ಲಿ, ಶೋಕ ಮೋಹಾದಿಗಳು ವರ್ತಿಸಿದಲ್ಲಿ ಜ್ಯೋತಿಯ ಬುಡದಂತೆ ರಜ್ಜು ತೈಲ ಅಗ್ನಿ ಉಳ್ಳನ್ನಕ್ಕ ಉರಿದು ಆ ಬುಡ ಹೊದ್ದದಂತೆ ಈ ಸಂಸಾರದ ಬುಡದಲ್ಲಿ ನಾನಾ ವಿಕಾರತ್ರಯದ ಗುಣದಲ್ಲಿ ನೀರಿನೊಳಗಿರ್ದು ಈಸುವವನಂತೆ ಬಂದ ಮೋಕ್ಷ ಕರ್ಮಗಳಲ್ಲಿ ದ್ವಂದ್ವಿತನಲ್ಲದೆ ನಿಂದ ನಿಜೈಕ್ಯಂಗೆ ಹಿಂದು ಮುಂದೆಂಬ ಬಂಧವಿಲ್ಲ. ಗೋರಕ್ಷ ಪಾಲಕ ಮಹಾಪ್ರಭು ಸಿದ್ಧ ಸೋಮನಾಥ ಲಿಂಗವಾದವಂಗೆ, ಮಹಾಪ್ರಭು ಸಿದ್ಧ ಸೋಮನಾಥ ಲಿಂಗವಾದವಂಗೆ. ಇಲ್ಲಿ ಶರಣ ಗೋರಕ್ಷಕರು ಹೇಳುತ್ತಾರೆ, ಬಂಧನಗಳಿಂದ ಮುಕ್ತನಾದವ ಲಿಂಗದೆಡೆಗೆ ಸಾಗಬಲ್ಲ ಎನ್ನುವುದನ್ನು ಅನೇಕ ಉದಾಹರಣೆಗಳ ಮೂಲಕ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಭಾವನೆಗಳ ಬಗ್ಗೆ ಯಾರು ಅರಿತಿರುವನೋ ಅವನಿಗೆ ಲೌಕಿಕ ಪ್ರಪಂಚದ ಮೇಲೆ ಆಸಕ್ತಿಯಾಗಲಿ ಅಥವಾ ನಿರಾಸಕ್ತಿಯಾಗಲಿ ಇರುವುದಿಲ್ಲ. ಅವನು ಎಲ್ಲಿ ಯಾವ ಭಾವದಿಂದ ಇರಬೇಕು ಎನ್ನುವ ಅರಿವಿರುತ್ತದೆ ಎನ್ನುತ್ತಾರೆ. ಎಂತಹ ಮಾತು, ನಿಜವಾದ ಮಾತು. ಯಾರಲ್ಲಿ ಸುಖ, ಸಂತೋಷ, ದುಃಖ, ನೋವು, ದೋಷ, ರೋಗ, ವಿರೋಧತ್ವ, ಮೋಹ, ವ್ಯಾಮೋಹ ಹೀಗೆ ಇವೆಲ್ಲವೂ ಬಂದು ಕಾಡಿಸಿದಲ್ಲಿ ಅದು ಉರಿಯುವ ದೀಪದ ಕೆಳಗಿರುವ ಕತ್ತಲಿನಂತೆ ಎಂದು ಭಾವಿಸಬೇಕು ಎನ್ನುತ್ತಾರೆ. ಜ್ಯೋತಿಯು ತನ್ನ ಸುತ್ತ ಬೆಳಕನ್ನು ಪಸರಿಸುತ್ತಿದ್ದರೂ ಕೂಡ ಅದರ ಬುಡದಲ್ಲಿ ಕತ್ತಲಿರುತ್ತದೆ. ಹಾಗೆಯೇ ದುಃಖ, ನೋವು, ಕಷ್ಟ ಇವು ಕೂಡ ಇರುತ್ತವೆ, ಹಾಗೆಯೇ ಹೋಗುತ್ತವೆ ಎನ್ನುತ್ತಾರೆ ಗೋರಕ್ಷಕರು. ಅದಕ್ಕೆ ಸಾಧನೆಯಿಂದ ಹಿಂದೆ ಸರಿಯಬೇಕಾಗಿಲ್ಲ. ಕಷ್ಟಗಳು, ನೋವುಗಳು, ದುಃಖಗಳು ಬಂದವೆಂದು ನಾವು ಸಾಧನೆಯಿಂದ ದೂರ ಹೋಗಬೇಕಾಗಿಲ್ಲ. ಅವು ದೀಪದ ಕೆಳಗಿನ ಕತ್ತಲಿನಂತೆ ಎಂದು ಬಿಡುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಎಲ್ಲಿಯವರೆಗೆ ಎಣ್ಣೆ, ಬತ್ತಿ, ಅಗ್ನಿ ಇರುತ್ತದೆಯೋ ಅಲ್ಲಿಯವರೆಗೆ ಅದು ಉರಿದು ದೀಪಕ್ಕೂ ಬತ್ತಿಗೂ ಸಂಬಂಧವಿಲ್ಲವೇನೋ ಎನ್ನುವ ಹಾಗೆ ಉರಿದು ತನ್ನ ಇರುವಿಕೆಯನ್ನೇ ಕಾಣದ ಹಾಗೆ ಮಯವಾಗಿ ಬಿಡುತ್ತದೆ. ಇದನ್ನು ಅರಿಯಬೇಕು ಎನ್ನುತ್ತಾರೆ. ಹೀಗೆ ಅರಿತು ಸಾಧನೆಯ ಹಾದಿಯಲ್ಲಿ ಧೈರ್ಯದಿಂದ ಸಾಗಬೇಕು ಎನ್ನುತ್ತಾರೆ. ಮತ್ತೆ ಹೇಳುತ್ತಾರೆ, ಸಂಸಾರ ಎನ್ನುವ ಬುಡದಲ್ಲಿ ಅನೇಕ ವಿಕಾರಗಳು ಇರುತ್ತವೆ. ಗೋರಕ್ಷಕರು ವಿಕಾರತ್ರಯ ಎನ್ನುವ ಪದ ಬಳಸಿದ್ದಾರೆ. ಅಂದರೆ ತನು ವಿಕಾರ, ಮನೋವಿಕಾರ, ಭಾವವಿಕಾರಗಳು ಈ ದೇಹದಲ್ಲಿ ಇರುತ್ತವೆ. ತನು ವಿಕಾರ ಎಂದರೆ ಈ ದೇಹದಲ್ಲಿರುವಂತಹ ಪಂಚೇಂದ್ರಿಯಗಳಾದಂತಹ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳು, ಇವುಗಳಿಗೆ ಏನೇನೋ ಬಯಕೆಗಳು, ಆಸೆಗಳು ಬಂದು ಬಂದು ಕಾಡಿಸುತ್ತವೆ ಎನ್ನುತ್ತಾರೆ. ಅವುಗಳನ್ನು ಪೂರೈಸದಿದ್ದಲ್ಲಿ ಅವು ವಿಕಾರಗೊಳ್ಳುತ್ತವೆ ಎನ್ನುತ್ತಾರೆ. ಹಾಗೆಯೇ ಮನೋವಿಕಾರ, ಇದು ಮನಸ್ಸಿಗೆ ಸಂಬಂಧಿಸಿದಂತಹ ವಿಕಾರಗಳು. ಮನಸ್ಸು ಬಹಳ ಕೆಟ್ಟದ್ದು, ಅದು ಸುಖ ಸುಮ್ಮನೆ ಚಂಚಲತೆಗೆ ಆಗಾಗ ಒಳಗಾಗುತ್ತಲೇ ಇರುತ್ತದೆ. ಅದರ ಮೂಲಕ ಈ ದೇಹವನ್ನು ಕಷ್ಟ ನಷ್ಟಗಳಿಗೆ ನೂಕುತ್ತದೆ. ಇನ್ನು ಭಾವವಿಕಾರ, ಇದು ಭಾವನೆಗಳಿಗೆ ಸಂಬಂಧಿಸಿದ್ದು. ಪ್ರೀತಿ, ಪ್ರೇಮ, ದ್ವೇಷ, ಅಸೂಯೆ, ಮೋಹ, ಕಾಮ, ಹೀಗೆ ಅನೇಕ ಭಾವನೆಗಳನ್ನು ಸೃಷ್ಟಿ ಮಾಡಿ ಸಮುದ್ರದ ಅಲೆಗಳಂತೆ ಸಂಸಾರವನ್ನು ಏಳು ಬೀಳುಗಳಲ್ಲಿ ಇರಿಸುತ್ತದೆ ಎಂದು ಬಿಡುತ್ತಾರೆ. ಹೇಗೆ ಸಮುದ್ರದ ಅಲೆಗಳಿದ್ದರೂ ಅದರೊಳಗೆ ಮುಳುಗಿ ಅದರಲ್ಲಿ ಈಜಿ ಮೇಲೆ ಬರುವವನಂತೆ ಸಾಧಕ ಸಂಸಾರದ ಅಡೆ ಅಡೆತಡೆಗಳು ಸಾಕಷ್ಟಿದ್ದರೂ ಕೂಡ ಅದರಿಂದ ಈಜಿ ಹೊರಬರಬೇಕು, ಅಧ್ಯಾತ್ಮದ ಕಡೆಗೆ ಸಾಗಬೇಕು ಎನ್ನುತ್ತಾರೆ, ಸಾಧನೆಯಡೆಗೆ ಸಾಗಬೇಕು ಎನ್ನುತ್ತಾರೆ. ಹೀಗೆ ಬಂಧನಗಳಿಗೆ, ಕರ್ಮಗಳಿಗೆ ಸಿಗದೆ ಅದರಿಂದ ಬಿಡಿಸಿಕೊಂಡು ಬರುವ ವ್ಯಕ್ತಿಗೆ ಮುಂದೆ ಯಾವುದೇ ಬಂಧನಗಳು, ಅಡೆತಡೆಗಳು ಬರುವುದೇ ಇಲ್ಲ ಎಂದು ಬಿಡುತ್ತಾರೆ. ಯಾವುದೇ ಕರ್ಮಗಳು ಅವನನ್ನು ಕಾಡಿಸಲಾರವು, ಅವನೇ ಸಿದ್ಧ ಸೋಮನಾಥ ಲಿಂಗ ಎಂದು ಬಿಡುತ್ತಾರೆ ಶರಣ ಗೋರಕ್ಷಕರು. ಎಂತಹ ಮಾತು! ನಿಜವಾಗಲೂ ಪ್ರಸ್ತುತ ದಿನಮಾನಗಳಲ್ಲಿ ಸಾಧಕತ್ವದ ಹಾದಿಯಲ್ಲಿರುವ ಅನೇಕ ಸಾಧಕರನ್ನು ನಾವು ಗಮನಿಸಬಹುದಾಗಿದೆ. ಏಕೆಂದರೆ ಸಾಧನೆಗೆ ಅನೇಕ ತೊಡಕುಗಳಿವೆ. ಇವುಗಳನ್ನು ಬಿಡಿಸಿಕೊಂಡು ಸಾಧನೆ ಮಾಡಲು ಸಾಧ್ಯವಿಲ್ಲ ಎಂದು ಸಾಧನೆಯ ಹಾದಿಯಿಂದ ಹಿಂದೆ ಸರಿದು ಸಾಮಾನ್ಯ ಜನರಂತೆ ತಾವು ಎಂದು ಭಾವಿಸಿ ಇರುವವರೇ ಹೆಚ್ಚಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಗೋರಕ್ಷಕರ ವಚನಗಳು ಅಂತಹವರಿಗೆ ಸ್ಫೂರ್ತಿದಾಯಕ ಕಿರಣಗಳಾಗುತ್ತವೆ. ಅವರ ಸಾಧನೆಗೆ ಒಂದಷ್ಟು ಶಕ್ತಿಯನ್ನು ತುಂಬಿ ಅವರ ಸಾಧನೆಯನ್ನು ಮುಂದುವರಿಸಲು ಅನುವು ಮಾಡಿಕೊಡುತ್ತವೆ. ಏಕೆಂದರೆ ಪ್ರಸ್ತುತ ದಿನಮಾನಗಳಲ್ಲಿ ಸಾಧಕರ ಸಂಖ್ಯೆ ಬಹಳ ಕಡಿಮೆಯಾಗುತ್ತದೆ. ಎಲ್ಲರೂ ಸಂಸಾರ, ಬದುಕು, ಜೀವನ ಇದಕ್ಕಾಗಿಯೇ ತಮ್ಮನ್ನು ತಾವು ಸವೆಸಿಕೊಳ್ಳುತ್ತಿದ್ದಾರೆ. ಅದಕ್ಕಿಂತ ಮುಂದೆ ಹೋಗಿ ಸಮಾಜದ ಶಾಂತಿಗಾಗಿ, ಸಮಾಜದ ನೆಮ್ಮದಿಗಾಗಿ, ಸಮಾಜದ ತೃಪ್ತಿಗಾಗಿ ಏನನ್ನಾದರೂ ಮಾಡಬಹುದೇ ಎನ್ನುವುದರೆಡೆಗೆ ಸಾಗುವವರು, ಅದಕ್ಕಾಗಿ ಸಲಹೆ, ಸಹಕಾರ, ಮಾರ್ಗದರ್ಶನ ನೀಡುವಂತಹವರ ಸಂಖ್ಯೆ ಬಹಳ ವಿರಳವಾಗುತ್ತದೆ. ಇದರಿಂದ ಹೊರಬರಲು ಗೋರಕ್ಷಕರ ವಚನ ಖಂಡಿತ ಸ್ಫೂರ್ತಿ ಕಿರಣವಾಗಬಲ್ಲದು ಎಂದು ನಾನು ಭಾವಿಸಿದ್ದೇನೆ. ಮತ್ತೊಂದು ವಚನದ ವಿಚಾರದೆಡೆಗೆ ಸಾಗೋಣ. ವಚನ ಹೀಗಿದೆ: ವಿಷಕ್ಕೆ ಅಂಜುವವರಲ್ಲದೆ ಸರ್ಪಂಗೆ ಅಂಜುವರುಂಟೆ, ಕೊಲುವ ವ್ಯಾಘ್ರಂಗೆ ಅಂಜುವರಲ್ಲದೆ ಸುಲಿದ ಭಂಡಕ್ಕೆ ಅಂಜುವರುಂಟೆ, ಅರಿವು ಸಂಪನ್ನರಲ್ಲಿ ಇದೆರೆಡೆ ಎಡಗಬೇಕಲ್ಲದೆ ಬರುಕಾಯದ ದರುಶನ ಬೀರುವರಲ್ಲಿ ಉಂಟೆ. ನೆರೆ ಅರಿವಿನ ಹೊಲಬು ಕಾಯಕಾಂಡ ಕರ್ಮಕಾಂಡಿಗಳಲ್ಲಿ, ಜ್ಞಾನಹೀನ ಪಾಷಂಡಿಗಳಲ್ಲಿ ಆವ ಭಾವದ ಮಾರ್ಗವನ್ನು ನಿಧಾನಿಸಿ ಉಪೇಕ್ಷಿಸಲಿಲ್ಲ ಗೋರಕ್ಷ ಪಾಲಕ ಮಹಾಪ್ರಭು ಸಿದ್ಧ ಸೋಮನಾಥ ಲಿಂಗವನ್ನು ಅರಿದವರಲ್ಲಿಯಲ್ಲದೆ ಅರಿದವರಲ್ಲಿಯಲ್ಲದೆ.
ಈ ವಚನದಲ್ಲಿ ಶರಣ ಗೋರಕ್ಷಕರು ಯಾರಿಗೆ ನಾವು ಗೌರವಿಸಬೇಕು, ಯಾರಲ್ಲಿ ನಾವು ಶರಣನ್ನು ಸಲ್ಲಿಸಬೇಕು ಎನ್ನುವುದನ್ನು ಚೆನ್ನಾಗಿ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಸರ್ಪದಲ್ಲಿ ವಿಷವಿದೆ ಎಂದೇ ಸರ್ಪಕ್ಕೆ ಅಂಜುತ್ತಾರೆಯೇ ಹೊರತು ವಿಷದ ಹಲ್ಲು ತೆಗೆದ ಸರ್ಪದೊಡನೆ ಆಟವಾಡುವುದಿಲ್ಲವೇ ಎಂದು ಪ್ರಶ್ನೆ ಮಾಡಬಿಡುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಕೊಲ್ಲುವ ಹುಲಿಗೆ ಹೆದರುತ್ತೇವೆಯೇ ಹೊರತು ಆ ಹುಲಿಯ ಬಣ್ಣಕ್ಕೆ ಹೆದರುವುದಿಲ್ಲ ಎಂದು ಹೇಳುವ ಮೂಲಕ ಪ್ರಸ್ತುತ ಸಮಾಜದಲ್ಲಿ ವಿಷದ ಸರ್ಪದಂತೆ ಹುಲಿಯಂತೆ ವರ್ತಿಸುವವರು ಲೋಕದಲ್ಲಿ ಇರುತ್ತಾರೆ. ಅವರು ಮಾಡುವಂತಹ ದುರಾಚಾರ ದುರ್ವರ್ತನೆಗಳಿಗೆ ಹೆದರಬೇಕೇ ಹೊರತು ಅವರಿಗೆ ಹೆದರುವ ಅವಶ್ಯಕತೆ ಇಲ್ಲ ಎನ್ನುತ್ತಾರೆ. ಅವರು ವಚನದಲ್ಲಿ ಮುಂದುವರೆದು ಹೇಳುತ್ತಾರೆ, ಅರಿವುಳ್ಳವರಿಗೆ ತಲೆಬಾಗಿ ಶರಣು ಸಮರ್ಪಿಸಬೇಕೇ ಹೊರತು ಅರಿವಿಲ್ಲದೆ ಕೇವಲ ಅರಿವುಳ್ಳವರಂತೆ ನಟಿಸುವವರಿಗೆ ತಲೆಬಾಗಬೇಕೇಕೆ, ಇದು ಸಲ್ಲ ಎನ್ನುತ್ತಾರೆ. ದೇಹವಿದೆ ಎಂದು ದೇಹದ ಮೂಲಕ ಇಲ್ಲ ಸಲ್ಲದ ಕೃತ್ಯವನ್ನು ಮಾಡಿಸುವಂತಹ ಕಾಯಕಾಂಡಿಗಳಿಗೆ, ದುಷ್ಕರ್ಮವನ್ನು ಎಸುವ ಕರ್ಮಕಾಂಡಿಗಳಿಗೆ, ಅಜ್ಞಾನಿಗಳಂತೆ ವರ್ತಿಸುವ ಪಾಷಂಡಿಗಳಿಗೆ ಶರಣುಭಾವ ತೋರಿಸಬೇಕೇ? ಶರಣುಭಾವಕ್ಕೆ ಬೆಲೆ ಇದೆ. ಅದನ್ನು ಉಪೇಕ್ಷಿಸಿ ಇಲ್ಲ ಸಲ್ಲದವರಿಗೂ ಶರಣನ್ನು ಸಲ್ಲಿಸಿ ಶರಣತ್ವವನ್ನು ಉಪೇಕ್ಷಿಸಬೇಡಿ, ಅದಕ್ಕೆ ಮೌಲ್ಯವಿದೆ ಎನ್ನುತ್ತಾರೆ. ಶರಣು ಸಲ್ಲಿಕೆ ಭಾವ ಅದು ಕೇವಲ ಸಿದ್ಧ ಸೋಮನಾಥ ಲಿಂಗವನ್ನರಿದವಂಗೆ ಮಾತ್ರ ಎಂದು ಹೇಳುವ ಮೂಲಕ ಗೋರಕ್ಷಕರು ಶರಣತ್ವದ ಭಾವಕ್ಕೆ ತನ್ನದೇ ಆದಂತಹ ಗೌರವಿದೆ, ಮೌಲ್ಯವಿದೆ. ಆ ಗೌರವವನ್ನು ಉಳ್ಳವರಿಗೆ ಮಾತ್ರ ಕೊಡಿ, ಇಲ್ಲ ಸಲ್ಲದವರಿಗೆಲ್ಲರಿಗೂ ಕೊಟ್ಟು ಅದರ ಮಹಿಮೆಯನ್ನು ಅದರ ಶಕ್ತಿಯನ್ನು ಹಾಳು ಮಾಡಬೇಡಿ ಎಂದು ಹೇಳಿದ್ದಾರೆ. ಎಂತಹ ಮಾತು! ಪ್ರಸ್ತುತ ಸಮಾಜದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಆ ಪ್ರಶಸ್ತಿಗೆ ಅರ್ಹರಲ್ಲದವರಿಗೆ ನೀಡುತ್ತಿರುವುದನ್ನು ನಾವು ಗಮನಿಸಬಹುದಾಗಿದೆ. ಹಣ ಪಡೆದು ಪ್ರಶಸ್ತಿ, ಪದವಿ, ಗೌರವವನ್ನು ನೀಡಲಿಕ್ಕಾಗಿಯೇ ಅನೇಕ ಸಂಘ ಸಂಸ್ಥೆಗಳು ಹುಟ್ಟಿಕೊಂಡು ಪ್ರಶಸ್ತಿಗಳಿಗೆ, ಪದವಿಗಳಿಗೆ ಬೆಲೆ ಇಲ್ಲದ ಹಾಗೆ, ಮೌಲ್ಯ ಇಲ್ಲದ ಹಾಗೆ ಮಾಡುತ್ತಿರುವುದನ್ನು ನಾವು ಇಂದಿನ ಸಮಾಜದಲ್ಲಿ ಕಾಣಬಹುದಾಗಿದೆ. ಅಂದು ಶರಣ ಗೋರಕ್ಷಕರು ಮತಿಹೀನರಿಗೆ, ಬುದ್ಧಿಹೀನರಿಗೆ, ಅಜ್ಞಾನಿಗಳಿಗೆ ಶರಣನ್ನು ಸಲ್ಲಿಸಿ ಶರಣತ್ವದ ಮೌಲ್ಯವನ್ನು ಹಾಳು ಮಾಡಬೇಡಿ ಎಂದು ನೇರವಾಗಿ ತಿಳಿಸಿರುವುದು ನಿಜವಾಗಲೂ ಅತ್ಯಂತ ಉತ್ತಮತ್ವದ ಮಾತು ಎನ್ನಬಹುದಾಗಿದೆ. ಮತ್ತೊಂದು ಕೊನೆಯದಾಗಿ ಒಂದು ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ನಾನಿನ್ನ ಕೇಳಿಹನೆಂದೆಡೆ ನಾನ್ ಅಂಗಿ ನೀ ನಿರಂಗಿ, ನಾ ನಿನಗೆ ಹೇಳಿಹನೆಂದೆಡೆ ನಾ ಸಂಗಿ ನೀ ನಿಸ್ಸಂಗಿ, ನಿನ್ನಂಗ ಎನ್ನಂಗದಲ್ಲಿ ಪ್ರೇರಿಸಿ, ಎನ್ನಂಗ ನಿನ್ನಂಗದಲ್ಲಿ ಪ್ರೇರಿಸಿ, ನಿನ್ನರಿವು ಎನ್ನ ಆತ್ಮದಲ್ಲಿ ನಿಂದು ಅರಿವಹನ್ನಕ್ಕ ನನಗೂ ನಿನಗೂ ತತ್ತು ಗೊತ್ತು ಗೋರಕ್ಷ ಪಾಲಕ ಮಹಾಪ್ರಭು ಸಿದ್ಧ ಸೋಮನಾಥ ಲಿಂಗವು ಸರಿ ಹುದುಗು ಸರಿ ಹುದುಗು. ಇಲ್ಲಿ ಗೋರಕ್ಷಕರು ಭಗವಂತನ ಕೂಡ ಮಾತನಾಡಿದ್ದಾರೆ. ಅವರು ಹೇಳುತ್ತಾರೆ, ನಾನು ನಿನ್ನನ್ನು ಏನನ್ನಾದರೂ ಕೇಳಿಹನೆಂದೆಡೆ ನಾನಂಗಿ ನೀ ನಿರಂಗಿ ಎನ್ನುತ್ತಾರೆ. ಅಂದರೆ ನಾನು ಅಂಗವುಳ್ಳವ, ಅಂದರೆ ಇಂದ್ರಿಯಗಳನ್ನು ಒಳಗೊಂಡವ, ಹಾಗಾಗಿ ನಿನ್ನನ್ನು ಏನನ್ನಾದರೂ ಕೇಳುತ್ತಿದ್ದೇನೆ. ನೀನು ಕೊಡುವವ, ಹಾಗಾಗಿ ನೀನು ನಿರಂಗಿ, ಅಂದರೆ ಅಂಗವಿಲ್ಲದವ ಎಂದು ಹೇಳುವ ಮೂಲಕ ನಾವು ಭಗವಂತನಲ್ಲಿ ಕೇಳಬಾರದು, ಕೇಳಿದರೆ ನಾವು ಇಂದ್ರಿಯ ಉಳ್ಳವರಾಗುತ್ತೀವಿ. ಹಾಗಾಗಿ ಅವರು ಹೇಳುತ್ತಾರೆ, ಇಂದ್ರಿಯಗಳಿದ್ದರೂ ಕೂಡ ಇಲ್ಲದ ಹಾಗೆ ಇರಬೇಕು. ಆಗ ನಾವು ಭಗವಂತನಲ್ಲಿ ಏನನ್ನು ಕೇಳದೆ ನಿರಾಭಾರಿಯಾಗಿರಬಹುದು ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ನಾ ನಿನಗೆ ಹೇಳಿದೆಡೆ ನಾ ಸಂಗಿ ನೀ ನಿಸ್ಸಂಗಿ ಎನ್ನುತ್ತಾರೆ. ಅಂದರೆ ಇಲ್ಲಿ ನಿನ್ನ ಜೊತೆ ನಾನು ಮಾತನಾಡಿದರೆ ನಾನು ನಿನ್ನೊಡನೆ ಸಂಘ ಬಯಸುವವ, ಆದರೆ ನೀನು ನಿಸ್ಸಂಗಿ, ಅಂದರೆ ಎಲ್ಲರೊಡನೆಯೂ ನೀ ಬೆರೆತು ಬೆರೆಯದೆ ಇರುವಂತಹವ, ಎಲ್ಲರೊಳಗೆ ನೀನಿದ್ದು ಇಲ್ಲದಂತೆ ಇರುವವ. ನಾನು ಹಾಗೆ ಇದ್ದು ಇಲ್ಲದ ಹಾಗೆ ಇರುವುದು ಎಂದು ಎಂದು ಪ್ರಶ್ನೆ ಮಾಡಿಕೊಳ್ಳುತ್ತಾರೆ. ನಾನು ಯಾವ ರೀತಿ ಇರ್ತೀನಿ, ಇರುವ ಹಾಗೆ ಮಾಡು, ನನ್ನನ್ನು ಕೂಡ ನಿರಾಕಾರಿ ನಿರ್ವಿಕಾರಿ ನಿರ್ವಿಚಾರವನ್ನು ಉಳ್ಳವನನ್ನಾಗಿ ಮಾಡು ಎಂದು ಕೇಳಿಕೊಳ್ಳುತ್ತಾರೆ. ಮುಂದೆ ಹೇಳುತ್ತಾರೆ, ನಾನು ನಿನ್ನಲ್ಲಿ ಸೇರಿ ನೀನು ಎನ್ನಲ್ಲಿ ಸೇರಿ ನಿನ್ನ ಅರಿವು ಎನ್ನ ಆತ್ಮದಲ್ಲಿ ಲೀನಗೊಂಡ ಬಳಿಕ ಎನಗೂ ನಿನಗೂ ಅದೇ ಥರ ವ್ಯತ್ಯಾಸ ಎಂತಹ ಮಾತು. ಸಿದ್ಧ ಸೋಮನಾಥ ಲಿಂಗದೊಳಗೆ ನಾನು ಲಯಗೊಂಡ ಮೇಲೆ ನಾನು ನೀನು ಏ ಎನ್ನುವುದಿಲ್ಲ ಎಂದು ಹೇಳುವ ಮೂಲಕ ಭಗವಂತನನ್ನು ಲೀನಗೊಳ್ಳುವುದರೆಡೆಗೆ ನಾವು ನೀವೆಲ್ಲ ಸಾಗಬೇಕು, ಅದುವೇ ನಿಜ ಮುಕ್ತಿ ಎನ್ನುತ್ತಾರೆ ಗೋರಕ್ಷಕರು. ಹೀಗೆ ಗೋರಕ್ಷಕರ ಚಿಂತನೆ ಮುಕ್ತ ಚಿಂತನೆಯಾಗಿದೆ ಎನ್ನಬಹುದು. ಹೀಗೆ ಹೇಳುತ್ತಾ ಈ ದಿನದ ನುಡಿ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಸರ್ವರಿಗೂ ವಂದನೆಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.